ನಮ್ಮ ಅಕ್ಕಂಗೆ ಈ ಡಿಸೈನ್ ಬೇಕಂತೆ ನೋಡಿ, ಇದನ್ನು ಹೇಳ್ತಾ ಇದ್ದಾಳೆ. ಅದನ್ನೇ ಆಲ್ಟರ್ನೇಟ್ ಮಾಡಿಬಿಟ್ಟು ಸ್ವಲ್ಪ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಬ್ಬ ಆದಮೇಲೆ ಮೆಹಂದಿ ಬಿಡಿಸ್ಕೊತಾ ಇದ್ದಾಳೆ girl. Hey all, welcome back to my YouTube channel. ಹಬ್ಬ ಆಗಿ 4 ದಿನಕ್ಕೆ ಮೆಹಂದಿ ಬಿಡ್ತಾಯಿದ್ದೀನಿ. ಹಬ್ಬಕ್ಕೆ ಅಂತ ತರಿಸ್ಕೊಂಡಿರೋದು ಮೆಹಂದಿ ಹಾಗೆ ಇತ್ತು. ಹಬ್ಬದ ಟೈಮಲ್ಲಿ ಹಾಕ್ಕೊಳ್ಳೋಕ್ಕೆ ಆಗಿರಲಿಲ್ಲ, ಕೆಲಸ ಜಾಸ್ತಿ ಇತ್ತು, ಹಬ್ಬದ ಪ್ರಿಪ್ರೇಷನ್ ಎಲ್ಲ ಮಾಡಬೇಕಿತ್ತು, ಅದಕ್ಕೇ ಹಾಕ್ಕೊಂಡಿರಲಿಲ್ಲ. ತಂದಿರೋ ಮೆಹಂದಿ ಹಾಗೆ ಇತ್ತು. ನಮ್ಮ ಅಕ್ಕ ಬಿಟ್ಕೊಡು ಬಿಟ್ಕೊಡು ಅಂತ ಅವತ್ತಿಂದ ಕೇಳ್ತಾನೆ ಇದ್ಲು, ಆಗಿರಲಿಲ್ಲ. ಅದು ಫೈನಲಿ ಬಿಡ್ತಾಯಿದ್ದೀನಿ ಇವಾಗ ಅವಳಿಗೆ. ಅಭ್ಯಾಸ ತಪ್ಪೋಗಿದೆ, ಹೇಗೆ ಬರುತ್ತೋ ಗೊತ್ತಿಲ್ಲ, ನೋಡಬೇಕು. ಒಟ್ಟಿನಲ್ಲಿ ಬಿಡ್ತೀನಿ. ಕೊಡ. ಅವಾಗೆಲ್ಲ ಮದುವೆಗೂ ಬಿಡೋಕೆ ಹೋಗ್ತಾಯಿದ್ದೆ. ಅಂದರೆ ಇವಾಗ ಪ್ರೆಗ್ನೆಂಟ್ ಆದಮೇಲೆ ಗ್ಯಾಪ್ ಆಗೋಯ್ತು, ಲಾಂಗ್ ಗ್ಯಾಪು, ಅದಕ್ಕೆ ಸ್ವಲ್ಪ ಅಭ್ಯಾಸ ತಪ್ಪೋಗಿದೆ. ಇಲ್ಲಾಂದರೆ ನಾನು ಪರ್ಫೆಕ್ಟ್ ಅಂತಲ್ಲ, ಅಟ್ಲೀಸ್ಟ್ ಇನ್ನೂ ಸ್ವಲ್ಪ ಕ್ಲಿಯರಾಗಿಲ್ಲ ಬಿಟ್ಟಿದ್ದೆ. ಈಗ ಸ್ವಲ್ಪ ನೋಡಬೇಕು. ಈ ಡಿಸೈನನ್ನು ಮೊದಲು ಬಿಟ್ಟಿದ್ದೆ, ಬಟ್ ಈಗ ಅವಳು ಔಟ್ ಕಾರ್ನರೆಲ್ಲ ಕೇಳಿದ್ಲು, ಅದಕ್ಕೆ ಹ್ಯಾಂಡಿಗೆ ಬಿಟ್ಟಿಲ್ಲ, ಬರೀ ಪಾಮ್ ಲೆಂತಿಗೆ ಮಾತ್ರ ಬಿಡ್ತಾಯಿದ್ದೀನಿ. ಹಬ್ಬದಲ್ಲೂ ಬಂದರು ಸುಮಾರು ಜನ ಕೇಳಿಕೊಂಡು, ಬಟ್ ನಾನು ಪಾಪು ಇಟ್ಕೊಂಡೆಲ್ಲ ಬಿಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಆಗಲ್ಲ ಅಂತ ಹೇಳಿದೆ, ಬಿಡಲಿಲ್ಲ ಅವ್ರಿಗೆ ಯಾರಿಗೂ. ಇವಳೊಬ್ಳಿಗೆ ಅದು ಹಬ್ಬ ಆದಮೇಲೆ ಬಿಡ್ತಾಯಿದ್ದೀನಿ. ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಅಂದ್ಬಿಟ್ಟು ಬಿಟ್ಟ ಮೇಲೆ ಪೂರ್ತಿ ವೀಡಿಯೋ ನೋಡಿ ಕಮೆಂಟ್ ಮಾಡಿ ಹೇಗಿದೆ ಅಂತ ಅಂತ ಹೇಳ್ಬಿಟ್ಟು, ಸರಿನಾ? ಕಾಂಟ್ಯಾಕ್ಟ್ ಮಾಡಿ ಬೇಕು ಅಂದರೆ ಮೆಹಂದಿನ. ಜಸ್ಟ್ ಜೋಕ್ ಮಾಡಿದೆ, ಈಗ ಹೋಗ್ಬಿಡೋಕ್ಕಾಗಲ್ಲ, ಪಾಪು ಇದೆ ಅಲ್ವಾ, ಸೊ ಅವಳನ್ನೂ ನೋಡ್ಕೋಬೇಕು, ಆಗಲ್ಲ ಅದಕ್ಕೆ. ಇನ್ನು ಡಾಲ್ಸ್ ಎಲ್ಲ ಬಿಡ್ತಾರಲ್ಲ, ಆ ಥರನೂ ಬಿಡ್ಸೋದು ಕಲ್ತ್ಕೋಬೇಕು ಅಂತ ಇಷ್ಟ ನನಗೆ. ನೋಡೋಣ, ಫ್ಯೂಚರಲ್ಲಿ ಟ್ರೈ ಮಾಡ್ತೀನಿ, ಬಿಟ್ಟಾಗ ಅದನ್ನ ಅಪ್ಲೋಡ್ ಮಾಡ್ತೀನಿ.
ಇದಕ್ಕೆ ನಾನು 400 ಚಾರ್ಜ್ ಮಾಡ್ತಾಯಿದ್ದೀನಿ ಅಲ್ವಾ ದಿಯಾ?
ಸರಿ, ಕೊಡ್ತೀನಿ.
ಕೊಡದೆ ಹೋದರೆ ಅಳಿಸ್ಬಿಡ್ತೀನಿ ನಾನೇ.
ಅಳಿಸ್ಕೊ.
ಸರಿನಾ? ನನ್ನ ಟೈಮ್, ಎನರ್ಜಿ ಎಲ್ಲ ವೇಸ್ಟ್ ಮಾಡ್ತಾ ಇದೆಯಾ.
ಹ್ಞೂ.
ನೀವು ನೋಡ್ಬಿಟ್ಟು ಹೇಳಿ, ಆ್ಯಸ್ it is ಬಂದಿದೆಯಾ ಅಂತ ಕಾಮೆಂಟ್ ಮಾಡಿ, ಕಾಮೆಂಟ್. ನಾನೇನು ಪ್ರೊಫೆಷ್ನಲ್ ಅಲ್ಲ, ಒಂದು ರೇಂಜಿಗೆ ಬಿಡ್ತೀನಿ ಅಷ್ಟೆ. ಓಕೆ.
ನಮ್ಮ ಅಕ್ಕನ ಪ್ರಾಬ್ಲಮ್ ಏನಂದರೆ ಅವಳು ಸುಮ್ಮನೆ ಕುತ್ಕೊಂಡು ಬಿಡಿಸ್ಕೊಳಲ್ಲ, ಅಳ್ಳಾಡ್ತಾ ಇರ್ತಾಳೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ ಡಿಸೈನ್ ಬಿಡಬೇಕಾದ್ರೆ. ಮತ್ತು ನಾನು ಹೇಳ್ತಾನೆ ಇರ್ತೀನಿ, ಅವಳು ಅವಳ ಪಾಡ್ಗೆ ಅವಳು ಎಂಜಾಯ್ ಮಾಡ್ತಾ ಇರ್ತಾಳೆ, ನನ್ನ ಕಡೆ ಗಮನನೇ ಕೊಡಲ್ಲ.
ನೋಡಿ, ಇಷ್ಟು ಬಿಟ್ಟಿದ್ದೀನಿ. ಅವಳು ಪಾಮ್ ಲೆಂತ್ಗೆ ಸಾಕು ಅಂತ ಅಂದ್ಲು, ಇಲ್ಲೆಲ್ಲ ಬೇಡ ಅಂತ ಅಂದ್ಲು. ಅದಕ್ಕೆ ಇಷ್ಟ ಆಗೋಷ್ಟು ಬಿಟ್ಟಿದ್ದೀನಿ. ನೋಡಿ, ಇಷ್ಟು ಆಗಿದೆ. ನೆಕ್ಸ್ಟ್ ಇದನ್ನು ಕಂಪ್ಲೀಟ್ ಮಾಡಿಬಿಟ್ಟು ತೋರಿಸ್ತೀನಿ. ಫಿಂಗರ್ಸು ಈಗ ಬರ್ತಾ ಇದೆ.
ನಾನು ಮಾಮೂಲಿ ಬಿಡೋದಾಗಿದ್ದರೆ ಒಂದೊಂದು ಫಿಂಗರ್ಗೂ ಒಂದೊಂದು ಡಿಸೈನ್ ಬಿಡ್ತಾಯಿದ್ದೆ. ಅವಳು ಪಿಕ್ಕಲ್ಲಿ ತೋರಿಸಿರೋ ಥರನೇ ಸೇಮ್ ಬಿಡು ಅಂತ ಅಂದ್ಲು. ಸೊ ಅದಕ್ಕೆ ಎಲ್ಲ ಫಿಂಗರ್ಸ್ಗೂ ಸೇಮ್ ಡಿಸೈನೇ ಫಿಲ್ ಮಾಡಿದೆ.
ಯಾರು ಬೇಕಾದ್ರೂ ಬಿಟ್ಬಿಡ್ತೀನಿ, ಮೂರು ಬಿಡೋಕೆ ನನಗೆ ಆಗಲ್ಲ. ಕದ ಡಿಸೈನ್ ಹೋಗ್ಕೊಂಡಿದ್ದಾಳೆ because ಅವಳ ಅವಳಿಂದ ಅಳ್ಳಾಡೋದು, ಅಳ್ಳಾಡೋದು, ಅಳ್ಳಾಡೋದು. ಯಾರಿಗೆ ಬೇಕಾದ್ರೂ ಬಿಟ್ಬಿಡ್ತೀನಿ. ನಂಗೆ ಇವಳು ಬಿಡೋಕೆ ತುಂಬ ಬೇಜಾರು, ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಾಳೆ ಅವಳು. ಕುತ್ಕೊಳ್ಳಲ್ಲ, ಸುಮ್ಮನೆ ಇರೋದು ಇಲ್ಲ. Slow breathe.
ಮೆಹಂದಿ ಬಿಡ್ಬೇಕಾದ್ರೆ ಯಾವಾಗಲೂ ನನಗೂ ನಮ್ಮ ಅಕ್ಕಂಗೂ ಜಗಳ ಆಗುತ್ತೆ. ಯಾಕೆಂದರೆ ಅವಳು ಸರಿಯಾಗಿ ಕುತ್ಕೊಳ್ಳಲ್ಲ. ಆಮೇಲೆ ಅವಳ ಕೈ ಸ್ವಲ್ಪ ಅಗಲ ಐತೆ, ಬಿಡೋ ತನಕ ತುಂಬ ಟೈಮ್ ಆಗುತ್ತೆ. ಈ ಥರ ಚಿಕ್ಕ ಚಿಕ್ಕ ಡಿಸೈನ್ ಆದರೆ ಅವಳಿಗೆ ಬಿಟ್ಕೊಟ್ಬಿಡ್ತೀನಿ. ದೊಡ್ಡ ಡಿಸೈನ್ ಆದರೆ ಆಗಲ್ಲ, ಅವಳು ಸುಮ್ಮನೆ ಕುತ್ಕೊಳ್ಳೋದು ಇಲ್ಲ, ತುಂಬ ಅಳ್ಳಾಡ್ತಾಳೆ. ನೋಡಿ, ಹೀಗೆ ಬಂದೀವಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇದು ಅವಳು ತೋರಿಸಿದ ಡಿಸೈನ್ ಇದು, ಇದು ನಾನು ಬಿಟ್ಟಿರೋದು. ಹೇಗಿದೆ? ಆಲ್ಮೋಸ್ಟ್ ಸಿಮಿಲರ್ ಇದೆ ಅಲ್ವಾ? ಪರ್ಫೆಕ್ಟ್ ಇಲ್ಲ, ಸಿಮಿಲರ್ ಇದೆ. ನೋಡಿ, ಇದೊಂದು ಕೈ ಕಂಪ್ಲೀಟ್ ಆಯಿತು. ಇದು ಹಾಗೆ ಸುಮ್ಮನೆ ಬಿಟ್ಟೆ ಇದೊಂದು ಕೈಗೆ. ನೋಡಿ, ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಇದನ್ನು ಮತ್ತೆ ಅಳಿಸ್ಕೊಂಡು, ನಾನು ಅಳಿಸ್ಬಿಟ್ಟು ಮತ್ತೆ ಬಿಟ್ಟಿದ್ದೀನಿ ಬೈಕೊಂಡು. ಚೆನ್ನಾಗಿದೆಯಮ್ಮ? ಹೇಳು. ನಮ್ಮ ಮನೇಲಿ ಒಬ್ಬ ತೀಟೆ, ಒಂದೊಂದು ಓವರ್ ಆ್ಯಕ್ಟಿಂಗು. ನೋಡಿ, ಇದೊಂದು ಚಿಕ್ಕದು ಪುಟಾಣಿ ನಾನು ನನ್ನ ಫಿಂಗರ್ ಒಂದು ಹಾಕ್ಕೊಂಡಿದ್ದೀನಿ, ಬಟರ್ಫ್ಲೈ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Subscribe my YouTube channel.